ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂತಹ ಉಗ್ರರ ದಾಳಿಗೆ ಈಗ ಆಲ್ರೆಡಿ 27 ಜನ ಮೃತಪಟ್ಟಿರುವಂಥದ್ದು. ಇದರ ಬೆನ್ನಲ್ಲೇ ಇಲ್ಲಿಂದ ಯಾರೆಲ್ಲ ಟೂರಿಸಂಗೆ ಅಂತ ಹೇಳಿ ಕಾಶ್ಮೀರಕ್ಕೆ ಹೋಗ್ತಾ ಇದ್ರು, ಅದರ ಜೊತೆಗೆ ಕೇವಲ ಕರ್ನಾಟಕ ಮಾತ್ರ ಅಲ್ಲ, ಬೇರೆ ಬೇರೆ ಭಾಗಗಳಿಂದ ಯಾರೆಲ್ಲ ಕಾಶ್ಮೀರಕ್ಕೆ ಅಲ್ಲಿನ ಸೌಂದರ್ಯವನ್ನ ನೋಡೋದಕ್ಕೆ ಹೋಗ್ತಾ ಇದ್ರು, ಅದಕ್ಕೆ ಸಾಕಷ್ಟು ಎಫೆಕ್ಟ್ ಆಗಿರುವಂಥದ್ದು. ಯಾರೂ ಕೂಡ ಕಾಶ್ಮೀರಕ್ಕೆ ಹೋಗ್ತಾ ಇಲ್ಲ. ಟೂರಿಸಂ ಡಿಪಾರ್ಟ್ಮೆಂಟ್ ಏನಿದೆ, ಟೂರಿಸಂ ಇಂಡಸ್ಟ್ರಿ ಏನಿದೆ, ಟೂರಿಸಂ ಇಂಡಸ್ಟ್ರಿಗೆ ಸಾಕಷ್ಟು ಲಾಸ್ ಆಗ್ತಾ ಇರುವಂಥದ್ದು. ಹಾಗಿದ್ರೆ ಕಾಶ್ಮೀರಕ್ಕೆ ಎಷ್ಟು ಜನ ಈಗ ಆಲ್ರೆಡಿ ಬುಕ್ಕಿಂಗ್ ಅನ್ನ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ, ಅದರ ಜೊತೆಗೆ ಫ್ಲೈಟ್ ಚಾರ್ಜ್ ಕೂಡ ಕಡಿಮೆ ಆಗ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ಈಗ ಆಲ್ರೆಡಿ ಅಸೋಸಿಯೇಷನ್ನ Radhakrishna holla ಅವರಿದ್ದಾರೆ. ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಈಗ ಆಲ್ರೆಡಿ ಸಾಕಷ್ಟು ನರಮೇಧದ ಬಗ್ಗೆ ನಾವೆಲ್ಲರೂ ಕೇಳ್ತಾನೆ ಇದೀವಿ. ಇದರ ಬೆನ್ನಲ್ಲೇ ನಿಮ್ಮ ಇಂಡಸ್ಟ್ರಿಗೂ ಕೂಡ ಹೊಡೆತಾಗಿರುವಂಥದ್ದು. ಎಷ್ಟು ಪರ್ಸೆಂಟ್ ಜನ ಈಗ ಆಲ್ರೆಡಿ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ?
ನೋಡಿ, ಈಗ ದೊಡ್ಡ ದೊಡ್ಡ ಸಂಸ್ಥೆಗಳಾದರೆ ಪರವಾಗಿಲ್ಲ. ಈಗ ಮೇಕ್ my trip ಆಗಲಿ, ಗೋಬಿಬೋ ಆಗಲಿ, ಈ ಥರ ಇವರೆಲ್ಲ ದೊಡ್ಡ ದೊಡ್ಡ ಸಂಸ್ಥೆಗಳು. ಇವರಲ್ಲಿ ಬುಕ್ಕಿಂಗ್ ಕ್ಯಾನ್ಸಲೇಷನ್ ಆದರೆ ಅವರು ಬೇರೆ ಕಡೆಗೆ ಆಲ್ರೆಡಿ ಬುಕ್ ಮಾಡಿದಂಥ ಪ್ಲೇಸ್ಗಳಿರುತ್ತೆ, ಬುಕ್ ಮಾಡಿದಂಥ ಫ್ಲೈಟ್ಗಳಿರುತ್ತೆ, ಅದರಲ್ಲಿ ಮಾಡ್ತಾರೆ. ಆದರೆ ಈ ಎಕಾನಮಿ ಲೆವೆಲಲ್ಲಿ ಇರುವಂಥ ಪ್ರಯಾಣಿಕರು ಏನು ಮಾಡ್ತಾರೆ, ಫ್ರೀ ಲ್ಯಾನ್ಸರ್ಸ್ಗಳು, ಚಿಕ್ಕ ಪುಟ್ಟ ಟ್ರಾವೆಲ್ ಆಪರೇಟರ್ಗಳಿರ್ತಾರೆ, ಅವ್ರ ಹತ್ರ ಬಂದ್ಬಿಟ್ಟು ಬುಕ್ ಮಾಡ್ತಾರೆ. ರೂಮು, ಅಕಾಮಿಡೇಷನು, ಟ್ಯಾಕ್ಸಿ ಸರ್ವಿಸ್ಗಳದ್ದು ಒಂದು ಪ್ಯಾಕೇಜ್ ಮಾಡಿರ್ತಾರೆ ಅವರು. ಇನ್ನೊಂದು ಪ್ಯಾಕೇಜಲ್ಲಿ ಫ್ಲೈಟ್ ಟಿಕೆಟ್ದು ಮಾಡಿರ್ತಾರೆ. ಅವ್ರು ಏನು ಮಾಡ್ತಾರೆ, ಆನ್ಲೈನ್ ಫ್ಲೈಟ್ ಟಿಕೆಟಲ್ಲಿ ಲೋ ಬಜೆಟ್ ಫ್ಯಾರ್ಗಳಲ್ಲಿ ಬುಕ್ ಮಾಡಿರ್ತಾರೆ. ಆವಾಗ ಕ್ಯಾನ್ಸಲೇಷನ್ ಮಾಡಿದ್ರೆ ಝೀರೋ ಕ್ಯಾನ್ಸಲೇಷನ್ ಚಾರ್ಜಸ್ ಇರುತ್ತೆ. ಅದೇ ಕಾರ್ಪೊರೇಟ್ ಲೆವೆಲಲ್ಲಿ ಬುಕ್ ಮಾಡಿದವರಿಗಾದರೆ cancellation charges small amount cut ಆಗಿಬಿಟ್ಟು ಅವರಿಗೆ ಟಿಕೆಟ್ ದರ ವಾಪಸ್ ಬರುತ್ತೆ. ಆದರೆ ಈ ಕಾಂಪಿಟೇಟಿವ್ ಆಗಿ ತುಂಬ ಬಾರ್ಗೇನ್ ಮಾಡಿಬಿಟ್ಟು ಟಿಕೆಟ್ಗಳು ಬುಕ್ ಮಾಡಿದಂಥ ಸಂದರ್ಭದಲ್ಲಿ ಈ ಟಿಕೆಟ್ಗಳು ಬಂದ್ಬಿಟ್ಟು ಆನ್ಲೈನ್ ಪ್ರೈಸಲ್ಲಿ ಲೋ ಬಜೆಟಲ್ಲಿ ಮಾಡಿರ್ತಾರೆ. ಅದರಲ್ಲಿ ಕ್ಯಾನ್ಸಲೇಷನ್ ಝೀರೋ ಕ್ಯಾನ್ಸಲೇಷನ್ ಚಾರ್ಜ್, 1 ರೂಪಾಯಿನೂ ಕ್ಯಾನ್ಸಲೇಷನ್ ಆದರೆ ಟಿಕೆಟ್ ದರ ವಾಪಸ್ ಬರಲ್ಲ. ಇನ್ನೊಂದು ಕಡೆ ಅಲ್ಲಿ ಕೂಡ ನೆಗೋಷಿಯೇಟ್ ಮಾಡಿಬಿಟ್ಟು ರೂಮಿಗೆ ಬುಕ್ಕಿಂಗ್ ಮಾಡಿಬಿಟ್ಟು 50% ಅಮೌಂಟನ್ನು ಟ್ರಾವೆಲ್ ಏಜೆಂಟ್ ಅಕೌಂಟಿಗೆ ಹಾಕೋಗಿರ್ತದೆ, ಅದು ಕೂಡ ರಿಟರ್ನ್ ಬರಲ್ಲ, ಅದನ್ನು ತೊಂದರೆ ಆಗುತ್ತೆ. ಈಗ ಟೋಟಲಿ ಬಾರ್ಗೇನಿಂಗ್ಗಳು ನಡೀತಾ ಇದೆ. ಆಮೇಲೆ ಪೋಸ್ಟ್ಪೋನ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ನೆಕ್ಸ್ಟ್ ಮಂತು ಒಂದು 15th ಮೇಲ್ಗಡೆ ಹೋಗೋ ಥರ ಪೋಸ್ಟ್ಪೋನ್ ಮಾಡೋಕ್ಕೆ. ಈ ಥರ ಟೋಟಲಿ ಆಗ್ಬಿಟ್ಟು ಒಂದು 80% ಕಾಶ್ಮೀರ ಭಾಗಕ್ಕೆ, ಜಮ್ಮು ಕಾಶ್ಮೀರ ಭಾಗಕ್ಕೆ ಹೋಗುವಂಥವ್ರು 80% ಜನ ಚೇಂಜ್ ಮಾಡ್ತಾನೆ ಇದ್ದಾರೆ. ಒಂದು ಆ ಡೆಸ್ಟಿನೇಷನ್ ಚೇಂಜ್ ಮಾಡಿಬಿಟ್ಟು ಹಿಮಾಲಯದ ಬೇರೆ ವ್ಯಾಲಿಗಳಿಗೆ ಹೋಗಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಅಥವಾ ಈ ಕಡೆ ನಮ್ಮ ದಕ್ಷಿಣ ಭಾರತದ ಕೆಲವೊಂದು ವ್ಯಾಲಿಗಳಿಗೆ ಹೋಗೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಊಟಿ, ಕೊಡೈಕನಾಲ್ಗೆಲ್ಲ ಈಗ ಜಾಸ್ತಿ ಆಗ್ತದೆ, ಸರ್ಜ್ ಆಗ್ತದೆ.
ಸರ್, ಈಗ ನಾವು ನಾರ್ಮಲ್ ಆಗಿ ಆನ್ಲೈನಲ್ಲಿ ಫ್ಲೈಟ್ ಚಾರ್ಜನ್ನು ಈ ಹಿಂದೆ ನೋಡೋದಾದ್ರೆ, ನಾವು ನಾಳೆ ಹೋಗಬೇಕು ನಾಡ್ದು ಹೋಗಬೇಕು ಅಂತ ಬುಕ್ ಮಾಡೋಕೆ ಹೋದಂಥ ಸಂದರ್ಭದಲ್ಲಿ 30,000 40,000 ಇತ್ತು.
ಹೌದು
ಸೊ ಅದೆಲ್ಲವೂ ಕೂಡ 10,000 9,000ಕ್ಕೆ ಇಳ್ದೋಗಿದೆ.
ಹೌದು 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 ಹೌದು. ಇವಾಗ ಅಲ್ಲಿಗೆ ಪ್ರಯಾಣಿಕರು ಇಲ್ಲ ಅಲ್ಲ, ಇಲ್ಲಿಂದ ಖಾಲಿ ಫ್ಲೈಟ್ಗಳು ಹೋಗ್ತಾ ಇದೆ. ಆದ ಕಾರಣ ಫ್ಲೈಟ್ ಚಾರ್ಜ್ಗಳು ಸರ್ಜ್ ಆಗಿರೋದೆಲ್ಲ ಕಡಿಮೆ ಆಗ್ತಾ ಇದೆ, ಜಾಸ್ತಿ ಆಗ್ತಾರೆ. ಆದರೆ ನಾನು ಹೇಳ್ತಾ ಇರೋದು ಏನಂದರೆ, Thomas Cook, Make My Trip, SOTC ಈ ಥರ ದೊಡ್ಡ ದೊಡ್ಡ ಸಂಸ್ಥೆಗಳಾದರೆ ಅವರು ಫ್ಲೈಟ್ ಟಿಕೆಟ್ಗಳು ಬಿಫೋರ್ ಬುಕ್ ಮಾಡಿರ್ತಾರೆ. ಆಮೇಲೆ ಕಾರ್ಪೊರೇಟ್ ಲೆವೆಲಲ್ಲಿ ಟಿಕೆಟ್ ಬುಕ್ಕಿಂಗ್ ಇರುತ್ತೆ, ಕ್ಯಾನ್ಸಲ್ ಮಾಡಿದಾಗ ಕೂಡ ಫ್ಲೈಟ್ ಟಿಕೆಟ್ ರಿಟರ್ನ್ ಬರುತ್ತೆ. ಆದರೆ ನಮ್ಮಂಥ ಚಿಕ್ಕ ಪುಟ್ಟ ಆಪರೇಟರ್ಗಳು ಏನಿದೆ, ಆವತ್ತಿನ ಆವತ್ತಿನ ದರ ನೋಡ್ಬಿಟ್ಟು ಟಿಕೆಟ್ ಬುಕ್ ಮಾಡಿರ್ತಾರೆ, ರಿಟರ್ನ್ ಟಿಕೆಟ್ಗಳು ಆವಾಗ ನಮಗೆ ಹಣ ರಿಟರ್ನ್ ಬರಲ್ಲ. ಇದರಿಂದ ಆಗ್ಬಿಟ್ಟು ನಮ್ಮ ಏಜೆಂಟ್ಗಳೆಲ್ಲ ಚಿಕ್ಕ ಪುಟ್ಟ ಏಜೆಂಟ್ಗಳು ನಮ್ಮ ಜೊತೆಗಿದ್ದಾರೆ, ಅವರಿಗೆಲ್ಲ ಇದರಿಂದ ಆಗ್ಬಿಟ್ಟು ತೊಂದರೆ ಆಗ್ತದೆ. ಆಮೇಲೆ ಕಸ್ಟಮರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಮಾಡಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಅವರು ಕಸ್ಟಮರ್ಗಳ ಹತ್ರ ಅಷ್ಟು ಲೋ ಮಾರ್ಜಿನ್ ಇಟ್ಬಿಟ್ಟು ಟಿಕೆಟ್ ಬುಕ್ ಮಾಡಿರ್ತಾರೆ, ಪ್ಯಾಕೇಜ್ ಬುಕ್ ಮಾಡಿ ಕೊಟ್ಟಿರ್ತಾರೆ. ಅಲ್ಲಿಗೂ ಕೂಡ ಕನೆಕ್ಟಿವಿಟಿ ಅದೇ ಥರನೇ ಇಟ್ಕೊಂಡಿರ್ತಾರೆ. ಜಮ್ಮು ಕಾಶ್ಮೀರದ ಏಜೆಂಟ್ಗಳ ಹತ್ರ ಕೂಡ ಚೆನ್ನಾಗಿ ಕನೆಕ್ಟಿವಿಟಿ ಇಟ್ಟಿರ್ತಾರೆ. ಆದರೆ ಕೆಲವೊಂದು ಲೋ ಪ್ರೈಸ್ ಹೋಟೆಲ್ನವರು ಕ್ಯಾನ್ಸಲೇಷನ್ ಮಾಡಿದಾಗ ರಿಟರ್ನ್ ಹಣ ಹಾಕಲ್ಲ ಅವರು. ಅಂಥ ಟೈಮಲ್ಲಿ ಕಸ್ಟಮರ್ಗೆ ಏನಾಗುತ್ತೆ, ಇವರು ಟ್ರಾವೆಲ್ ಏಜೆನ್ಸಿಗಳು ಮೋಸ ಮಾಡಿದ್ರು ಅಂತ ಬರುತ್ತೆ. ಯಾಕಂದರೆ ಲೋ ಪ್ರೈಸಲ್ಲಿರೋ ರಿಟರ್ನ್ ಚಾರ್ಜಸ್ಗಳನ್ನ ಹಾಕಲ್ಲ. ಅದೇ ಗ್ರೂಪ್ ಆಫ್ ಹೋಟೆಲ್ಸ್ಗಳಾದರೆ ಏನಾಗುತ್ತೆ ಅಂದರೆ, ಅವ್ರದ್ದೇ ಗ್ರೂಪ್ ಹೋಟೆಲ್ ಕುಲು ಮನಾಲಿಯಲ್ಲಿ ಇರ್ಬೋದು, ಅಥವಾ ಚಂಡೀಗಢಲ್ಲಿ ಇರ್ಬೋದು, ಅಥವಾ ಈ ಕಡೆ ಊಟಿ ಕೊಡೈಕನಲಲ್ಲಿ ಇರ್ಬೋದು, ಅಥವಾ ಗ್ರೂಪ್ ಆಫ್ ಎಲ್ಲಿಯಾದರೂ ಇರ್ಬೋದು, ದೇಶದ ಯಾವುದೋ ಭಾಗದಲ್ಲಿ ಇರ್ಬೋದು, ಆ ಭಾಗಕ್ಕೆ ಟೂರ್ ಪ್ಯಾಕೇಜನ್ನು ಶಿಫ್ಟ್ ಮಾಡೋಕ್ಕಾಗುತ್ತೆ. ಆ ಥರ ಈಗ ಟೋಟ್ಲಿ ನಮ್ಮ ಇಂಡಸ್ಟ್ರಿಯಲ್ಲಿ ಕೆಲಸ ದಿನದಿಂದ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೆ ಪೋಸ್ಟ್ಪೋನ್ ಮಾಡುವಂಥದ್ದು, ಇವರಿಗೆ ಕ್ಲಾರಿಫಿಕೇಷನ್ ಮಾಡುವಂಥ ಕೆಲಸಗಳೇ ಜಾಸ್ತಿ ಆಗ್ತಾ ಇದೆ.
ಸರ್, ಈಗ ದುಡ್ಡು ವೇಸ್ಟ್ ಆದ್ರೂ ಪರವಾಗಿಲ್ಲ, ನಾವು ಕಾಶ್ಮೀರಕ್ಕೆ ಹೋಗಲ್ಲ ಅನ್ನುವಂಥವ್ರು ಇದ್ದಾರಾ?
ಎಷ್ಟೋ ಜನ ಇದ್ದಾರೆ, ಆಗುತ್ತಾ ಅಂತ ನೋಡ್ತಾರೆ, ಇಲ್ಲಾಂದರೆ ಹಾಗೇನೆ ಪೋಸ್ಟ್ಪೋನ್ ಮಾಡ್ತಾರೆ, ಇಲ್ಲಾಂದರೆ ಕ್ಯಾನ್ಸಲ್ ಮಾಡಲಿಕ್ಕೂ ರೆಡಿಯಾಗಿದ್ದಾರೆ.
ಸೊ ಜನಕ್ಕೆ ಮನ್ಸಿಗೆ ಬಂದ್ಬಿಟ್ಟಿದೆ, ಅಲ್ಲಿ ಹೋಗಿಲ್ಲ ಅಂದ್ರೂ ಪರವಾಗಿಲ್ಲ, ಜೀವ ಉಳಿಸ್ಕೊಂಡ್ರೆ ಸಾಕು ಅನ್ನೋದು.
ತುಂಬ ಜನ ಕ್ಯಾನ್ಸಲ್. ಹೌದೌದು ಹೌದು, ಉಳಿಸ್ಕೊಂಡ್ರೆ ಸಾಕು ಅಂತಾಗಿದೆ. ಈಗ ಅಮೌಂಟ್ ಪೇ ಮಾಡದೇ ಇರೋರಾಗಿದ್ದರೆ ಟ್ರಾವೆಲ್ ಏಜೆನ್ಸಿ ಕೈಯಲ್ಲಿ ಅಮೌಂಟ್ ಇದ್ದರೆ ಅವರು ಅಮೌಂಟ್ ಹಾಕ್ತಾರೆ. ಆ್ಯಕ್ಚುಲಿ 50% ಅಮೌಂಟ್ ಅಡ್ವಾನ್ಸ್ ಆಗಿ ಎಲ್ಲರೂ ಬುಕ್ಕಿಂಗಲ್ಲಿ ಅಲ್ಲಿಗೆ ಹಾಕಿರ್ತಾರೆ. ಅದರಿಂದ ಆಗ್ಬಿಟ್ಟು ತುಂಬ ತೊಂದರೆ ಆಗ್ತದೆ. ಆಮೇಲೆ ಅಲ್ಲೇ ಟ್ರಾವೆಲ್ ಏಜೆನ್ಸಿಗಳು ಕೂಡ ನಮ್ಮಗಳ ಹತ್ರ ಒತ್ತಾಯ ಮಾಡ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೆ ಕಸ್ಟಮರ್ಗೆ ಡ್ಯಾಮೇಜ್ ಮಾಡಬೇಡಿ, ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಆ ಥರ ಒಳ್ಳೆಯವರು ಇದ್ದಾರೆ. ಅಂಥ ಟೈಮಲ್ಲಿ ಏನಾಗುತ್ತೆ, 10 ಡೇಸ್ ಬಿಟ್ಬಿಟ್ಟು ಮುಂದಿನ ದಿವಸಗಳಿಗೆ ಹೋಗ್ಲಿಕ್ಕೆ ಇದು ಮಾಡ್ತಾರೆ.
ಸರ್, ಈಗ ಟ್ರಾವೆಲ್ ಏಜೆನ್ಸಿಗಳಿಗೆ ಏನು ಹೇಳ್ತಾ ಇದ್ದಾರೆ ಸರ್? ಅಲ್ಲಿರುವಂಥ ಶ್ರೀನಗರ ಇರಬಹುದು ಅಥವಾ ಪೆಹಲ್ಗಾಮ್ ಇರಬಹುದು, ಆ ಥರದಲ್ಲಿ ಸಾಕಷ್ಟು ಟ್ರಾವೆಲ್ ಏಜೆನ್ಸಿಗಳಿರ್ತಾರೆ. ಸೊ ಅವ್ರು ಏನು ಹೇಳ್ತಾ ಇದ್ದಾರೆ?
ಹೌದೌದು, ಇಲ್ಲ ಇಲ್ಲ, ಅಲ್ಲಿಯ ಟ್ರಾವೆಲ್ ಏಜೆನ್ಸಿಗಳು ಸಹಕಾರ ಕೊಡ್ತಾ ಇದ್ದಾರೆ. ಅವರು ಪೂರ್ಣವಾಗಿ ಅವ್ರಿಗೆ ಟೂರಿಸ್ಟರ್ಸನ್ನು welcome ಮಾಡ್ತಾ ಇದ್ದಾರೆ. ಅವ್ರು ಹೇಳಿದ್ದಾರೆ, ನಿಮಗೆ ಯಾವ ಥರ ಸಹಕಾರ ಬೇಕು ನಾವು ಇಲ್ಲಿಂದ ಸಹಕಾರ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾನು ತಮ್ಮ ಎದುರುಗಡೆ ಕೂಡ 2-3 ಟ್ರಾವೆಲ್ ಆಪರೇಟರ್ಗಳ ಹತ್ರ ಮಾತಾಡಿದೆ, ಅಲ್ಲಿ ಅಸೋಸಿಯೇಷನ್ ಪ್ರೆಸಿಡೆಂಟ್ ಅವ್ರ ಹತ್ರ ಮಾತಾಡಿದೆ. ಪೂರ್ಣ ಸಹಕಾರ ಕೊಡ್ತೀವಿ ನಾವು, ಯಾವುದೇ ಕಾರಣಕ್ಕೆ ಗೆಸ್ಟ್ಗಳಿಗೆ ಡಿಸ್ಟರ್ಬೆನ್ಸ್ ಆಗಬಾರ್ದು. ಏನಿದೆ ಇದೊಂದು 10 ಡೇಸ್ ಒಳಗಡೆ ಕ್ಲಿಯರ್ ಆಗಬೇಕು. ಇನ್ವೆಸ್ಟಿಗೇಷನ್ ಇರೋದ್ರಿಂದ ಬಿಟ್ಟು ಒಂದು ವಾರದಿಂದ ಸ್ವಲ್ಪ ಡಿಸ್ಟರ್ಬೆನ್ಸಸ್ ಇದೆ, ಮುಂದಿನ ದಿನಗಳಲ್ಲಿ ಎಲ್ಲ ಕ್ಲಿಯರ್ ಆಗುತ್ತೆ, ನಿಮ್ಮವರೆಲ್ಲ ಬರಲಿ ಅಂತ ಹೇಳ್ತಾ ಇದ್ದಾರೆ. ಆ ಥರ ತೊಂದರೆ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ.
ಸೊ ಯಾವುದೇ ತೊಂದರೆ ಆಗಲ್ಲ ಬಂದಂಥವ್ರಿಗೆ ಅನ್ನುವಂಥ ಆಶ್ವಾಸನೆ ಸಿಗ್ತಾ ಇದೆ.
ಆಶ್ವಾಸನೆ ಅಲ್ಲಿ ಅವರು ಆಶ್ವಾಸನೆ ಕೊಡ್ತಾ ಇದ್ದಾರೆ. ಆದರೆ ಹೋಗ್ಲಿಕ್ಕಿರುವಂಥ ಗೆಸ್ಟ್ಗಳು ಏನು ಹೇಳ್ತಾರೆ, ಈಗ ಪ್ರತಿ ಎಲ್ಲಿ ಶಾಂತಿ ಇದೆಯೋ ಅಲ್ಲಿಗೆ ಟೂರಿಸ್ಟರ್ಸ್ ಹೋಗ್ತಾರೆ. ನಮ್ಮ ಪ್ರವಾಸೋದ್ಯಮ ಇಂಡಸ್ಟ್ರಿನೇ ಆ ಥರ, ಶಾಂತಿ ಇರಬೇಕು, ಸೌಂದರ್ಯ ಇರಬೇಕು, ಎರಡು ಇರುವಲ್ಲಿಗೆ ಹೋಗ್ತಾರೆ. ಎಲ್ಲಿ ಶಾಂತಿ ಮತ್ತು ಸೌಂದರ್ಯ ಎರಡನ್ನು ಕಳ್ಕೊಳ್ತೀವೋ ಆವತ್ತು ಹೋಗುತ್ತೆ. ಈಗ ನಾವು ಟೂರಿಸ್ಟರ್ಸ್ ಬರುವಂಥ ಜಾಗದಲ್ಲಿ ಅಲ್ಲಿ ಸುರಕ್ಷತೆ ಕೊಡಬೇಕಾಗಿತ್ತು, ಆ ಪೆಹಲ್ಗಾಮಲ್ಲಿ ಸುರಕ್ಷತೆ ಕೊಡಲಿಲ್ಲ. ಆ ಸುರಕ್ಷತೆ ಇಲ್ಲದ ಕಾರಣ ಅಲ್ಲಿ ಆ ಪ್ಲೇಸಲ್ಲಿ ಆಗಿದೆ. ಅದರಿಂದ ಆಗ್ಬಿಟ್ಟು ಎಲ್ರಿಗೂ ಒಂದೇ ಸಿಟ್ಟೇನೆಂದರೆ, ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಟೂರಿಸ್ಟರ್ಸ್ ಬರ್ತಾ ಇದ್ದಾರೆ. 2 ಕೋಟಿ 35 ಲಕ್ಷ ಜನ ಕಳೆದ ವರ್ಷ ಹೋಗಿದ್ದಾರೆ, 2024ರಲ್ಲಿ ಹೋಗಿದ್ದಾರೆ. ಇಷ್ಟೊಂದು ದೊಡ್ಡ ಟೂರಿಸ್ಟರ್ಸ್ ಬರುವ ಜಾಗದಲ್ಲಿ ಅಲ್ಲಿ ಸುರಕ್ಷತೆ ಯಾಕೆ ಇರಲಿಲ್ಲ? ಒಂದು ಪೊಲೀಸ್ ಫೋರ್ಸು ಇರಲಿಲ್ಲ ಅಲ್ಲಿ. ಡಿಫೆನ್ಸ್ ಎಲ್ಲ ಕಡೆ ಡಿಫೆನ್ಸ್ ಇದ್ದರೆ ಅಲ್ಲಿ ಪೊಲೀಸ್ ಫೋರ್ಸು ಇರಲಿಲ್ಲ ಆ ಪ್ಲೇಸಲ್ಲಿ. ಅಂಥ ಜಾಗದನ್ನು ಯಾಕೆ ಆಯ್ಕೆ ಮಾಡಿಕೊಂಡ್ರು? ಅಲ್ಲಿ ಅವರಿಗೂ ಕೂಡ ಬೇಸರ ಇದೆ. ನಾವು ಕೂಡ ಮಾತಾಡಿದಾಗ ಹೇಳ್ತೀವಿ, ನೀವು ಯಾಕೆ ಆ ಡೆಸ್ಟಿನೇಷನ್ಗೆ ಕರ್ಕೊಂಡು ಹೋಗ್ತಾ ಇದ್ದೀರಾ, ಸುರಕ್ಷತೆ ಇಲ್ಲ ಜಾಗಕ್ಕೆ ಯಾಕೆ ಕರ್ಕೊಂಡು ಹೋಗಿದ್ದೀರಾ ಅಂತ. ಈಗ ನಾವೇ ಹೇಳ್ತೀವಿ, ಬೆಂಗಳೂರಲ್ಲಿ ಬನ್ನೇರುಘಟ್ಟಕ್ಕೆ ನಾವು ಕರ್ಕೊಂಡು ಹೋಗ್ತೀವಿ, ಬನ್ನೇರುಘಟ್ಟದಲ್ಲಿ ಸೇಫ್ಟಿ ಇಲ್ಲ, ಅಲ್ಲಿ ಬಂದ್ಬಿಟ್ಟು ಆ್ಯನಿಮಲ್ಸ್ ಜನರ ಮೇಲೆ ಬೀಳುತ್ತೆ ಅಂದರೆ ಫಸ್ಟು ನೀವು ನಮಗೆ ಕೇಳ್ತೀರಾ, ನೀವು ಯಾಕೆ ಟೂರಿಸ್ಟ್ ಆಪರೇಟರ್ಸ್ ಅಂತ ಜಾಗಕ್ಕೆಲ್ಲ ಜನರನ್ನು ಫಾರಿನರ್ಸನ್ನೆಲ್ಲ ಕರ್ಕೊಂಡು ಹೋಗ್ತೀರಾ, ಸುರಕ್ಷತೆ ಮೊದಲು ಬೇಕಲ್ವಾ ಅಂತ. ಇದು ಇಬ್ಬರಿಗೂ ತೊಂದರೆ. ನಾವು ವ್ಯಾಪಾರ ಮಾಡೋರು ಕೂಡ ನಾವು ಒಂದು ಟೂರಿಸ್ಟರ್ಸ್ ಬಂದ್ಬಿಟ್ಟು ನಮ್ಮ ಹತ್ರ ಕೇಳ್ತಾರಂದರೆ ಅವ್ರಿಗೆ ಬೇಕಾದ ಒಳ್ಳೆ ಪ್ಲೇಸನ್ನು ಆಯ್ಕೆ ಮಾಡಬೇಕು, ಸುರಕ್ಷತೆಯನ್ನು ಮನೆಗೆ ಕರ್ಕೊಂಡು ಬರೋಂಗಿರಬೇಕು. ಮುಂದಿನ ದಿನಗಳಲ್ಲಿ ಎಗೇನ್ ಆ್ಯಂಡ್ ಎಗೇನ್ ಅವರು ವರ್ಷಕ್ಕೆ ಒಂದು ಸರ್ತಿ ಎರಡು ಸರ್ತಿ ನಮ್ಮವ್ರುಗಳೆಲ್ಲ ಪ್ರಯಾಣ ಮಾಡೋರಿರ್ತಾರೆ. ಆ ಪ್ರವಾಸಕ್ಕೆ ಅವ್ರಿಗೆ ಧಕ್ಕೆ ಆಗಬಾರ್ದು. ಆ ಥರ ನೋಡ್ಕೊಳ್ಬೇಕಾದ್ದು ಇಬ್ಬರದ್ದು ಕರ್ತವ್ಯ. ಸರ್ಕಾರ ಯಾವ ಥರ ಸಹಕಾರ ಕೊಡುತ್ತೋ ಅದೇ ಥರನೇ ಒಬ್ಬ ಟ್ರಾವೆಲ್ ಆಪ್ರೇಟರ್ಗಳು ಕೂಡ ಕೇರ್ಫುಲ್ಲಾಗಿ ಆಪ್ರೇಟ್ ಮಾಡಬೇಕಾಗುತ್ತೆ. Thank you.
ನೋಡಿದ್ರಲ್ಲ, ಇವಿಷ್ಟು Radhakrishna holla ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ Vidyashree, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.